ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಅತಿಥಿ ಬೋಧಕರ ಒಂದು ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ಒಂದು ಅಫಿಷಿಯಲ್ ಆಗಿ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ ಇಲಾಖೆಯಿಂದ. ಸೊ ಕ್ವಿಕ್ ಆಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. ಸೊ ಎಷ್ಟು ನಂಬರ್ ಆಫ್ ಪೋಸ್ಟ್ ಮಾಡಿದ್ರೆ, ಅದಕ್ಕೆ ಆಕ್ಚುಯಲ್ ನಂಬರ್ ಎಷ್ಟು, ಮತ್ತೆ ಸ್ಯಾಲ್ರಿಯನ್ನ ಹೇಗೆ ಇಲ್ಲಿ ಹೈಕ್ ಮಾಡಿದ್ರೆ, ಯಾವ ಅಂಡರಲ್ಲಿ ಸ್ಯಾಲ್ರಿಯನ್ನು ಪ್ರೊವೈಡ್ ಮಾಡ್ಲಿಕ್ಕಾಗತ್ತೆ ಗೌರವಧನದ ಒಂದು ರೂಪದಲ್ಲಿ, ಮತ್ತೆ ಏನ್ ಕಂಡೀಷನ್ಸ್ ಇದೆ ಅಂತ ಇದನ್ನ ತಗೊಳ್ಳಿಕ್ಕೆ ಕ್ವಿಕ್ ಆಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಫಸ್ಟ್ ಸಬ್ಜೆಕ್ಟ್ ಅಬ್ಸರ್ವ್ ಮಾಡೋಣ. ನೋಡಿ, ಮೂವತ್ತನೇ ತಾರೀಕಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಇದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರುಗಳ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ಅಂತ ಇದೆ. ಈಗ ಖಾಲಿ ಇರುವ ಹುದ್ದೆಗಳಿಗೆ ಇಲ್ಲಿ ಭರ್ತಿ ಮಾಡ್ಲಿಕ್ಕೆ. ಸೊ ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ here we go. So ಎಲ್ಲವನ್ನ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ನಾನು, ಎಲಾಬ್ರೇಟ್ ಆಗ್ಬಿಡುತ್ತೆ. ಸೊ ಯಾವುದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಇದೆ ಇಲ್ಲಿ ಇಲ್ಲಿರ್ತಕ್ಕಂಥ ಜ್ಞಾಪನಾ ಪತ್ರದಲ್ಲಿ, ಅವುಗಳನ್ನ ಮಾತ್ರ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ನೋಡಿ, ಇಲ್ಲಿದೆ ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಲಿಯಿರುವ ವಿವಿಧ ವಿಷಯಗಳ ಉಪನ್ಯಾಸಕ ಹುದ್ದೆಗಳನ್ನ ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳಿಂದ ಸರಿದೂಗಿಸಿದ ನಂತರ, ಫಸ್ಟು ಅಲ್ಲಿ ಅಲ್ಲಿ ಯಾರು ಇರ್ತಾರೋ ಈಗಾಗಲೇ permanent guest lecturer sorry lecturers ಅಂತ ಅವರ ಒಂದು ಕಾರ್ಯಭಾರ ಏನಿರುತ್ತೆ ಅವ್ರಿಗೆ ಅಲಾಟ್ ಮಾಡಿದ ನಂತರದಲ್ಲಿ ಉಳ್ಕೊಂಡಂತ ಹುದ್ದೆಗಳ ನೇಮಕಾತಿ ಅಂತ. ಇನ್ನೂ ಹೆಚ್ಚುವರಿ ಹಂಚಿಕೆ ಮಾಡಬೇಕಾದ್ರೆ ಇವರ ಅವಶ್ಯಕತೆ ಇರ್ತದೆ ಅಂತ ಒಂದು ಸಂದರ್ಭಕ್ಕೆ ಬೇಕಾಗುತ್ತೆ ಅಂತ ಸುಮಾರು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಉಪನ್ಯಾಸಕರ ಹುದ್ದೆಗಳಿಗೆ ಈಗ ಭರ್ತಿ ಮಾಡ್ಕೊಳ್ಳಿಕ್ಕೆ ಇದನ್ನ ಕಾಲ್ಫರ್ ಮಾಡಿದ್ದಾರೆ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ. ಸೊ ಫೋರ್ಟೀನ್ ತೌಸಂಡ್ ಇವರಿಗೆ ಸ್ಯಾಲ್ರಿ ಇದೆ. ಸೊ ಪ್ರೈಮರಿ ಸ್ಕೂಲ್ಗೆ ಟೀಚರ್ಸ್ಗೆ ಟ್ವೆಲ್ ಮಾಡಿದ್ರೆ ಅಂದ್ರೆ ಎಲ್ಲರಿಗೂ ಎರಡು ಸಾವಿರ ಸ್ಯಾಲ್ರಿಯನ್ನು ಹೈಕ್ ಮಾಡಿರುವಂಥದ್ದು. ಇನ್ನು ಹೈಸ್ಕೂಲ್ಗೆ ಟ್ವೆಲ್ ಪಾಯಿಂಟ್ ಫೈವ್ ಇದೆ. ಇನ್ನು ಪಿ ಯು ಲೆವೆಲಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಇಲ್ಲಿ ಫೋರ್ಟೀನ್ ತೌಸಂಡ್ ಅನ್ನ ಇಲ್ಲಿ ಮಾಡಿರುವಂಥದ್ದು. ನೋಡಿ, ಅದನ್ನ ಹೇಳಿದ್ದಾರೆ ಇಲ್ಲಿ. ಆ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ವಿವಿಧ ವಿಷಯಗಳ ಉಪನ್ಯಾಸಕ ಹುದ್ದೆಗಳನ್ನ ಕಡಿಮೆ ಕಾರ್ಯಭಾರವಿರುವ, ಎಲ್ಲೆಲ್ಲಿ ಕಡಿಮೆ ಕಾರ್ಯಭಾರ ಇದೆ ಅಲ್ಲಿ ಇರತಕ್ಕಂಥ ವಿಷಯಗಳ ಉಪನ್ಯಾಸಕರುಗಳಿಂದ ಸರಿದೂಗಿಸಿದ ನಂತರ ಅದೆಲ್ಲ ಮಾಡೋದು ಅಲಾಟ್ ಮಾಡಾದ ಮೇಲೆ ಉಳ್ಕೊಂಡಂತ ಹುದ್ದೆಗಳಿಗೆ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳಬೇಕಾದ ಸಂಖ್ಯೆ ಸಂಯೋಜನೆಯನ್ನು ಮಂಜೂರು ಮಾಡಿ ಹುದ್ದೆ ಮಂಜೂರು ಮಾಡದ ವಿಷಯಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕಾದ ಸಂಖ್ಯೆಯನ್ನು ಹಾಗೂ ನೇಮಕ ಮಾಡಿಕೊಳ್ಳಬೇಕಾದ ಒಟ್ಟು ಅತಿಥಿ ಉಪನ್ಯಾಸಕರ ಸಂಖ್ಯೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖ ಎರಡರಲ್ಲಿ ಜಿಲ್ಲಾ ಉಪನಿರ್ದೇಶಕರುಗಳಿಗೆ ಕೋರಲಾಗಿತ್ತು ಅಂತ ಹೇಳಿದ್ದಾರೆ. ಈಗ ಏನಾಗಿದೆ, ಅದರಂತೆ ಉಲ್ಲೇಖ ಮೂರರ ಪತ್ರಗಳಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಉಪನಿರ್ದೇಶಕರು ಮಾಹಿತಿಯನ್ನ ಇಲ್ಲಿ ಒದಗಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಅತಿಥಿ ಉಪನ್ಯಾಸಕರಿಗೆ ಆ ಗೌರವಧನವನ್ನು ಪ್ರೊವೈಡ್ ಮಾಡಲಿಕ್ಕೆ ಅದಕ್ಕೆ ಒಂದು ಲೆಕ್ಕ ಶೀರ್ಷಿಕೆ ಅಂತ ಬರುತ್ತೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇದನ್ನ ಅಬ್ಸರ್ವ್ ಮಾಡಿ ಇಲ್ಲಿ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಲೆಕ್ಕ ಶೀರ್ಷಿಕೆ ಅಂತ ಹೇಳ್ತಾರೆ. ಪ್ರತಿಯೊಂದು ಶೀರ್ಷಿಕೆಗೂ ಒಂದು ನಂಬರ್ ಅಂತ ಬರುತ್ತೆ. ಸೊ ಅದರ ಅಂಡರ್ ಅಲ್ಲಿ ಇವರಿಗೆ ಗೌರವಧನವನ್ನ ಭರಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಇವರನ್ನ ತಗೊಳ್ಬೇಕಾದ್ರೆ ಸೊ ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನೇಮಕ ಮಾಡಬೇಕು ಅಂತ. ಸೊ ಅರ್ಹತಾ ಮಾನದಂಡಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಹೇಗೆ ಇವರನ್ನು ತಗೊಳ್ಬೇಕು ಅಂತ. The very first point is, ಉಪನ್ಯಾಸಕರ ನೇಮಕಾತಿ ಕುರಿತು ಇಲಾಖೆಯ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನುಸಾರ ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳನ್ನು ಮಾತ್ರ ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡಿಕೊಳ್ಳುವುದು. ಇದಕ್ಕೆ ಏನು as per R C and R ಏನು ಹೇಳುತ್ತೆ ಅದನ್ನು ಕನ್ಸಿಡರ್ ಮಾಡಿ ಯಾರು ಎಲಿಜಿಬಲ್ ಇರ್ತಾರೋ ಅವರನ್ನು ತಗೊಳ್ಬೇಕು ಅಂತ ಹೇಳಿದ್ದಾರೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನ, ಒಂದು ಜಿಲ್ಲೆ ಅಂಡರಲ್ಲಿ ಬರ್ತಕ್ಕಂಥ ಈ ಪಿ ಯು ಕಾಲೇಜಸ್ ಅಂತ ಏನಿರುತ್ತೆ ಅಲ್ಲಿ ಕಡಿಮೆ ಕಾರ್ಯಭಾರ ಇರತಕ್ಕಂಥ ಒಂದು ವಿಷಯಗಳ ಉಪನ್ಯಾಸಕರನ್ನ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲೆಯ ಇತರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನಿಯೋಜಿಸಿದ ನಂತರ ಅವರನ್ನ ನಿಯೋಜನೆ ಮಾಡಾದ ಮೇಲೆ ಉಳ್ಕೊಂಡಂತ ಹುದ್ದೆಗಳಿಗೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಇಲ್ಲಿ ತಗೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ನಿಯೋಜನೆ ಮಾಡದೆ ತಗೊಳಂಗಿಲ್ಲ, ನಿಯೋಜನೆ ಮಾಡಿದ ನಂತರದಲ್ಲೂ ಕೂಡ ಕೆಲವೊಂದು ಹುದ್ದೆಗಳು ಉಳ್ಕೊಂಡ್ರೆ ಆ ಹುದ್ದೆಗಳ ಭರ್ತಿಗೆ ಇವರನ್ನ ಇಲ್ಲಿ ತಗೊಳ್ಬೇಕು ಅಂತ ಹೇಳಿದ್ದಾರೆ. So next point number three ಅಥವಾ ಕಂಡೀಷನ್ ನಂಬರ್ ತ್ರೀ ಅಂತ ಅನ್ಕೊಂಡ್ರು ನೀವೇನ್ ತಪ್ಪಿಲ್ಲ ಅದನ್ನ. ಉಪನ್ಯಾಸಕರ ಇಲ್ಲದಿರುವ ಕಡೆ ಹಾಗೂ ನಿಯೋಜನೆಯಂತಹ ಬದಲಿ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲದಿರುವ ಕಡೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಉಪಯೋಗಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ತುಂಬಾ ಸಮಸ್ಯೆಗಳಾಗಿದೆ, ಈಗ ಲೆಕ್ಚರರ್ಸೇ ಇಲ್ಲ ಅಂತ ನಾವ್ ಎಲ್ಲಿ ಹೇಳ್ತೀವಿ ಅಂತ ಕಡೆ ಇವ್ರನ್ನ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿಕ್ಕೆ ಅಥವಾ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ. ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವಾರದಲ್ಲಿ ಗರಿಷ್ಠ ಹತ್ತು ಗಂಟೆಗಳ ಕಾರ್ಯಭಾರವನ್ನು ಮಾತ್ರ ನಿರ್ವಹಿಸಲು ಅನುಮತಿ ನೀಡಬಹುದು ಅಂತ ಹೇಳಿದ್ದಾರೆ. ಈಗ ಇವರೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಎಷ್ಟು ಅವರ್ಸ್ ಅನ್ನ ಅವ್ರಿಗೆ ಹಂಚಿಕೆ ಮಾಡಬೇಕು ಅಂತ. ಸೊ ನೋಡಿ ಇಲ್ಲಿ ವಾರದಲ್ಲಿ ಗರಿಷ್ಠ ಹತ್ತು ಗಂಟೆಗಳು ಅಂತ ಹೇಳಿದ್ದಾರೆ, ಅಷ್ಟಕ್ಕೆ ಮಾತ್ರ ಅವ್ರು ಕೊಡಬೇಕು ಅಂತ. ಯಾವುದೇ ಕಾಲೇಜಿನಲ್ಲಿ ಪ್ರತಿ ವಿಷಯದಲ್ಲಿ ವಾರದಲ್ಲಿ ಹತ್ತು ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಕಾರ್ಯಭಾರವಿದ್ದಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಏನು ಟೆನ್ ಅವರ್ಸ್ ಹೇಳಿದ್ದಾರೆ ಅದಕ್ಕಿಂತ ಜಾಸ್ತಿ ಇತ್ತು ಅಂತ ಕಂಡು ಬಂದಾಗ ಬೇಕಾದ್ರೆ ಇಬ್ಬರನ್ನ ತಗೊಳ್ಳಿಕ್ಕೆ ಅವಕಾಶ ಇದೆ ಅಂತ ಅವರು ಹೇಳಿದ್ದಾರೆ. ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಕಾಯಂ ಉಪನ್ಯಾಸಕ ನೇಮಕಾತಿ, ವರ್ಗಾವಣೆ, ನಿಯೋಜನೆ ಆಗುವವರೆಗೆ ಅಥವಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಇವೆರಡರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಮಾತ್ರ ಬಳಸಿಕೊಳ್ಳತಕ್ಕದ್ದು. ಈ ಒಂದು ರೂಲ್ಸು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. Even primary guest teachers, high school guest teachers ಮತ್ತು ಈಗ ಪಿ ಯು ಲೆವೆಲ್ ಇವ್ರಿಗೂ ಅಪ್ಲೈ ಆಗುತ್ತೆ. ಪರ್ಮನೆಂಟ್ ಅವ್ರು ಬರೋ ತನಕ ಮಾಡಬೇಕಾಗುತ್ತೆ, ಅಥವಾ ಟ್ರಾನ್ಸ್ಫರ್ ಬಂದರೆ ಅಥವಾ ವರ್ಗಾವಣೆ ಇವೆಲ್ಲ ಇರ್ತದಲ್ಲ, ಇವೆಲ್ಲ ಬರೋ ತನಕ ಮಾಡ್ಬೇಕಾ, ಆಟೋಮ್ಯಾಟಿಕ್ಕು ನಾವು ಮಾಡ್ಬೋದು. ಅದು ಬಂತು ಅಂದರೆ ಅದು ಹುದ್ದೆ ಹೋಗುತ್ತೆ ಅದು. ಸೊ ಯಾರು ಬರಲ್ಲ ಅಂತ ಕಂಡು ಬಂದ ಪಕ್ಷದಲ್ಲಿ ಇಡೀ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಅಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದಾದಮೇಲೆ ಸರ್ಕಾರದ ನಿಯಮಗಳಲ್ಲಿ ಈ ಅವಧಿಯಲ್ಲಿ ಕಾಯಂ ಉಪನ್ಯಾಸಕರು ನೇಮಕಾತಿ, ವರ್ಗಾವಣೆ, ನಿಯೋಜನೆ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣದಿಂದ ಅತಿಥಿ ಉಪನ್ಯಾಸಕರ ಕಾರ್ಯನಿರ್ವಹಣೆಯು ತಂತಾನೆ ರದ್ದಾಗುತ್ತದೆ. ಅದೆಲ್ಲರಿಗೂ ಗೊತ್ತೇ ಇದೆ. ಇನ್ನು ಪಾಯಿಂಟ್ ನಂಬರ್ ಏಟ್ ನೋಡೋಣ ಇಲ್ಲಿ. ಸೊ ಏನ್ ಕಂಡೀಷನ್ ಇದೆ, ಪ್ರಾಚಾರ್ಯರ ಬೋಧನಾ ವಿಷಯವೇ ಇರುವ ಹುದ್ದೆ ಖಾಲಿ ಇದ್ದಲ್ಲಿ, ಅಂದ್ರೆ ಪ್ರಿನ್ಸಿಪಾಲ್ರೇ ಹುದ್ದೆ ಖಾಲಿ ಉಳ್ಕೊಂಡಿದ್ರೆ ಯಾರು ಇಲ್ಲ ಅಂತ ಕಂಡು ಬಂದಾಗ ಅಂತಹ ಹುದ್ದೆ ಕಾರ್ಯಭಾರವು ವಾರದಲ್ಲಿ ಹತ್ತು ಗಂಟೆಗೆ ಮೀರದಿದ್ದಲ್ಲಿ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸುವಂತಿಲ್ಲ. ಅಂದ್ರೆ ಅವ್ರ ಕಾರ್ಯಭಾರ ಹತ್ತು ಗಂಟೆಗೆ ಮೀರದೆ ಇದ್ದಂತ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಅತಿಥಿ ಉಪನ್ಯಾಸಕರನ್ನ ಯೂಸ್ ಮಾಡೋ ಹಾಗಿಲ್ಲ, ಅವ್ರನ್ನ ಬಳಸೋಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಆಯಾ ವಿಷಯಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಮುಂದೆ ಬಂದಲ್ಲಿ, ಅಂದ್ರೆ ಒಂದೇ ಸಬ್ಜೆಕ್ಟ್ಗೆ ಜಾಸ್ತಿ ಅಪ್ಲಿಕೇಶನ್ ಬಂದಾಗ ಅವಾಗ ಏನ್ ಮಾಡಬೇಕು, ಅಂತವರ ಪೈಕಿ ಸ್ನಾತಕೋತ್ತರ ಪದವಿಯಲ್ಲಿ ಹೆಚ್ಚಿನ ಅಂಕ ಪಡೆದವರನ್ನ ಆಯಾ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಕಾಲೇಜಿನ ಹಿರಿಯ ಉಪನ್ಯಾಸಕರು ಇರುವ ಸಮಿತಿಯ ಮೂಲಕ ಆಯ್ಕೆ ಮಾಡತಕ್ಕದ್ದು. ಸೊ ಸೆಲೆಕ್ಷನ್ ಕಮಿಟಿ ಬಂದು ಅವರೇ ಆಗ್ತಾರೆ. ಪ್ರತಿಯೊಂದು ಕಾಲೇಜುಗಳ ಪ್ರಾಚಾರ್ಯರು ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಉಪನ್ಯಾಸಕರನ್ನ ಕೂರಿಸ್ಕೊಂಡು ಡಿಸ್ಕಷನ್ ಮಾಡಿ ತಗೊಳ್ಳಿಕ್ಕೆ ಅವಕಾಶ ಮಾಡಿದ್ರೆ ಅಂತ ಇಲ್ಲಿ ಇದನ್ನ ಹೇಳಿದೆ ನಿಮಗೆ. ಸೊ ಯಾವ ಹೆಡ್ಡಲ್ಲಿ ಗೌರವಧನವನ್ನು ಇಲ್ಲಿ ಕೊಡಬೇಕಾಗುತ್ತೆ ಅಂತ. ಆಯಾ ಶೈಕ್ಷಣಿಕ ವರ್ಷಗಳಲ್ಲಿ ಬಿಡುಗಡೆಯಾಗುವ ಅತಿಥಿ ಉಪನ್ಯಾಸಕರ ಗೌರವ ಸಂಭಾವನೆಯನ್ನ ಆಯಾ ಆರ್ಥಿಕ ವರ್ಷದ ಒಳಗೆ ಸೆಳೆಯುವಂತೆ ಸೂಚನೆ ಕೊಡಲಾಗಿದೆ. ಆಯಾ ಆರ್ಥಿಕ ವರ್ಷದಲ್ಲಿ ಸೆಳೆಯದೆ ಅನುದಾನ ವ್ಯಾಪ್ ವ್ಯಾಸಗತವಾಗಿ ಮುಂದಿನ ಆರ್ಥಿಕ ವರ್ಷದಲ್ಲಿ ಹೆಚ್ಚುವರಿ ಅನುದಾನ ಕೋರಲು ಅವಕಾಶವಿರುವುದಿಲ್ಲ. ಅಂದ್ರೆ ಯಾವ್ಯಾವ ವರ್ಷಕ್ಕೆ ಏನು ಅಲಾಟ್ಮೆಂಟ್ ಬಿಡುಗಡೆ ಆಗುತ್ತೆ, ಸೊ ಅಲ್ಲಿ ಎಕ್ಸ್ಪೆಂಡಿಚರ್ ಆಗಬೇಕು ಅಂತ ಹೇಳಿದ್ದಾರೆ ಈಗ. ನೆಕ್ಸ್ಟು ಪಾಯಿಂಟ್ ನಂಬರ್ ಟ್ವೆಲ್ ಅಲ್ಲಿ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಬಳಸ್ಕೊಳ್ಬೇಕಾದ್ರೆ ಅವರಿಗೆ ಸಕ್ಷಮ ಪ್ರಾಧಿಕಾರದ ಆದೇಶವಿಲ್ಲದೆ ಯಾವುದೇ ಆದೇಶವನ್ನು ನೀಡಬಾರದು ಅಂತ. ಅಂದ್ರೆ ಆಸ್ ಪರ್ ರೂಲ್ಸೇ ಮಾಡಬೇಕು ಅಂತ, ಆದೇಶ ಇಲ್ಲದೆ ಸುಮ್ಮನೆ ಅವರನ್ನ ಇಲ್ಲಿ ತಗೊಳಂಗಿಲ್ಲ ಅಂತ. ಇವರ ಹೆಸರುಗಳನ್ನ ಕಾಯಂ ಸಿಬ್ಬಂದಿ ಹಾಜರಾತಿ ವಹಿಯಲ್ಲಿ ಸೇರಿಸಬಾರದು. ಇದೆಲ್ಲ ಗೊತ್ತಿರೋ ವಿಚಾರ ಇದು. ಅಂದ್ರೆ ಪ್ರತ್ಯೇಕವಾದ ವಹಿ ವಹಿಯಲ್ಲೇ ಅವರ ಒಂದು ಹಾಜರಾತಿಯನ್ನ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಈಗ. ಸೊ ಗೌರವಧನ ವಿತರಿಸಿದ್ದಕ್ಕೆ ಅವರಿಂದ ಸೂಕ್ತ ರಸೀದಿಯನ್ನು ಪಡೆದುಕೊಳ್ಳುವುದು. ಅದೇ ಈ ಇಷ್ಟು ಸಂಬಳ ಗೌರವಧನವನ್ನು ಪಡ್ಕೊಂಡಿದ್ದೀವಿ ಅಂತ ಒಂದು ರೆಸಿಪ್ಟ್ ಅಲ್ಲಿ ಅವ್ರು ಬರೆದು ಕೊಡಬೇಕು. ಸೊ ಇನ್ನು ಸೇವಾ ಪ್ರಮಾಣ ಪತ್ರ ಕೊಡಬಾರ್ದು ಅಂತ ಇದೆ, ಇದೆಲ್ಲ ಗೊತ್ತಿರೋ ವಿಚಾರ. ಕೇಳಿದ್ರೆ ಆಕ್ಟಲ್ಲೇ ಇಲ್ಲ ಅಂತ ಹೇಳ್ತಾರೆ. ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು ಅಲ್ಲಿ ಯಾವುದೇ ರೀತಿಯ ಸರ್ವಿಸ್ ಸರ್ಟಿಫಿಕೇಟ್ ಬರಲ್ಲ. ಬಟ್ ಇನ್ನೊಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡೋರಿಗೆ ಒಂದಷ್ಟು ಕೃಪಾಂಕಗಳು ಅಂತ ಇರ್ತಿದೆ. ಬಟ್ ಇಲ್ಲೆಲ್ಲ ಅದು ಅಪ್ಲಿಕೇಬಲ್ ಆಗಲ್ಲ. ಅದು ಇಲ್ಲಿ ಯಾವುದೇ ರೀತಿಯ ಸರ್ವಿಸ್ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಆಗಲ್ಲ ಇಲಾಖೆಯಿಂದ, ಅದನ್ನು ಇಲ್ಲಿ ಹೇಳ್ಬಿಟ್ಟಿದ್ದಾರೆ ಇಲ್ಲಿ. ಇನ್ನು ನೆಕ್ಸ್ಟ್ ಯಾವುದೇ ಸರ್ಕಾರಿ ಅನು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಂಸ್ಥೆಯಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೋ ಅತಿಥಿ ಉಪನ್ಯಾಸಕರಾಗಿ ಅವರನ್ನ ನೇಮಿಸ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ ಇಲ್ಲಿ. ಈ ರೀತಿ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರು ಸಲ್ಲಿಸ್ತಕ್ಕಂಥ ಸೇವೆಯು ಇತರ ಯಾವುದೇ ಸರ್ಕಾರಿ ಸೇವಾ ಸಕ್ರಮಾತಿಗೆ ಪರಿಗಣಿಸತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಸೊ ಆ ರೀತಿ ಇದ್ರೆ ತಗೊಳಂಗಿಲ್ಲ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ ಇಲ್ಲಿ. ಸೊ ದೀರ್ಘಾವಧಿ ರಜೆಯಿಂದ ಉಂಟಾಗ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಅಥವಾ ಅನಧಿಕೃತ ಗೈ ಗೈರು ಹಾಜರಿಯಿಂದ ಉಂಟಾಗ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ. ಅದೊಂದು ಪಾಯಿಂಟ್ ಅನ್ನು ಅಡಾಪ್ಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನೇಮಕ ಮಾಡಿಕೊಂಡಂತ ಅತಿಥಿ ಉಪನ್ಯಾಸಕರ ವಿವರಗಳನ್ನು ಮಾತ್ರ ಕಡ್ಡಾಯವಾಗಿ ಡಿ ಡಿ ಪಿಗೆ, ಪ್ರತಿಯೊಂದು ಜಿಲ್ಲೆ ಡಿ ಡಿ ಪಿಗೆ ಅಲ್ಲಿ ಏನ್ ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಈ ಕಚೇರಿಗೆ ಯಾವುದೇ ಅಡಕಗಳನ್ನ ಕಳಿಸಬಾರದು ಅಂತ ಹೇಳಿದ್ದಾರೆ. ಅಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಏನು ಡಿ ಡಿ ಪಿಗಳಿರುತ್ತೆ ಅವರಿಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳನ್ನ ಜಿಲ್ಲೆಯ ಅವಶ್ಯಕ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯಭಾರವನ್ನು ಸರಿದೂಗಿಸಲು ತಿಳಿಸಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ, ಕಾರ್ಯಭಾರ ಎಲ್ಲಿ ಕಡಿಮೆ ಇದೆಯೋ ಅಲ್ಲಿಗೆ ಮಾತ್ರ ಪ್ರೊವೈಡ್ ಮಾಡಿ ಅಂತ ಇಲ್ಲಿ. ನೆಕ್ಸ್ಟ್.
ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರನ್ನ ಬೇರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸರಿದೂಗಿಸಲು ಸಾಧ್ಯವಿಲ್ಲದ ಪಕ್ಷದಲ್ಲಿ ಅಂತಹ ಉಪನ್ಯಾಸಕರ ಮಾಹಿತಿಯನ್ನು ಇಲಾಖೆಗೆ ತಪ್ಪದೇ ಸಲ್ಲಿಸತಕ್ಕದ್ದು. ಅಂದ್ರೆ ಬೇರೆ ಕಡೆ ಏನಾದರೂ ಇವರನ್ನ ಕಳಿಸ್ಲಿಕ್ಕಾಗಲ್ಲ ಅಂತ ಕಂಡು ಬಂದ ಪಕ್ಷದಲ್ಲಿ, ಹಂಚಿಕೆ ಮಾಡ್ಲಿಕ್ಕಾಗಲ್ಲ ಅಂತ ಬಂದಾಗ ಕಡಿಮೆ ಕಾರ್ಯಭಾರ ಇರ್ತಕ್ಕಂಥ ವಿಷಯಗಳಿಗೆ, ಸೊ ಅಂತಹ ಯಾರಿಗೆ ಆ ಥರದ ಆ, ಒಂದು ಪ್ರಕ್ರಿಯೆ ಇರ್ತದಲ್ಲಿ ಕಳಿಸ್ಲಿಕ್ಕಾಗಲ್ಲ ಅಂತ ಆ ಎಲ್ಲ ಸಂಬಂಧಪಟ್ಟಂತ ವಿವರಗಳನ್ನ ಅಲ್ಲಿ ಏನ್ ಮಾಡಬೇಕು, ಅಲ್ಲಿ ಇಲಾಖೆಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ಪಾಯಿಂಟ್ ಅಲ್ಲಿ ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳನ್ನ ಜಿಲ್ಲೆಯ ಅವಶ್ಯಕ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯಭಾರ ಸರಿದೂಗಿಸಲು ಸಂಬಂಧಿಸಿದ ಕಾಲೇಜಿನ ಪ್ರಾಂಶುಪಾಲರುಗಳು ಮಾಹಿತಿಯನ್ನ ಜಿಲ್ಲಾ ಉಪನಿರ್ದೇಶಕರುಗಳಿಗೆ ಒದಗಿಸಿದ್ದಲ್ಲಿ ಅಥವಾ ಅಂತಹ ವಿಷಯಗಳ ಉಪನ್ಯಾಸಕರನ್ನ ಜಿಲ್ಲಾ ಉಪನಿರ್ದೇಶಕರು ನೋಡಿ ಹೇಳಿದರೆ ಕಾರ್ಯಭಾರವನ್ನ ಸರಿದೂಗಿಸಲು ಬಳಸಿಕೊಳ್ಳದೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಂಡು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ದುರುಪಯೋಗಪಡಿಸಿಕೊಳ್ಳುವುದು ಕಂಡುಬಂದಲ್ಲಿ ಅಂತಹ ಅಧಿಕಾರಿಗಳ ಮೇಲೆ ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಹೇಳಿದ್ದಾರೆ. ಕೆಲವೊಂದು ಕಡೆ ಎಲ್ಲ ನಡೆದಿತ್ತು ಅನ್ಸುತ್ತೆ ಇನ್ಸಿಡೆಂಟ್ಸು, ಅದಕ್ಕೇನೆ ಇದೊಂದು ಪಾಯಿಂಟನ್ನೇ ಆಡ್ ಅಪ್ ಮಾಡಿದ್ದಾರೆ. ಆ ರೀತಿಯಾಗಿ ಇಲ್ಲಿಗಲ್ ಆಗಿ ಅನಾವಶ್ಯಕವಾಗಿ ಇವೆಲ್ಲ ಕೆಲಸವನ್ನು ಮಾಡಬಾರದು ಅಂತ. ಸೊ ಇನ್ನು ಕೊನೆಯ ಒಂದು ಪಾಯಿಂಟ್ ಅಲ್ಲಿ ಈ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳುವಾಗ ಸರ್ಕಾರದ ನಿಯಮಗಳನ್ನ ಹಾಗೂ ಇಲಾಖೆಯ ನಿರ್ದೇಶನವನ್ನ ಪಾಲಿಸದೆ, ಅಂದ್ರೆ ಕಾರ್ಯಭಾರವನ್ನ ಸರಿದೂಗಿಸದೆ ಅಥವಾ ಅವಶ್ಯಕತೆ ಇಲ್ಲದೆ ಇರುವ ಕಾಲೇಜುಗಳಿಗೂ ಸಹ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿ ಗೌರವಧನವನ್ನು ವಿತರಿಸುವುದಾಗಿ ಗುರುತರವಾದ ಆಪಾದನೆಗಳನ್ನು, ದೂರುಗಳನ್ನು ಅನೇಕ ಜಿಲ್ಲಾ ಉಪನಿರ್ದೇಶಕರ ಮೇಲೆ ಇಲಾಖೆಯಲ್ಲಿ ಸ್ವೀಕೃತಗೊಂಡಿರುತ್ತದೆ. ಅಂದ್ರೆ ಎಲ್ಲೆಲ್ಲಿ ಕಾರ್ಯಭಾರ ಇಲ್ಲದೆ ಇರತಕ್ಕಂಥ ಕಡೆ ಕೊಡಬೇಕು ಅಂತಿದೆ, ಕಾರ್ಯಭಾರ ಇರೋ ಕಡೆ ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಂತ ಕಡೆ ಎಲ್ಲ ಅವ್ರನ್ನ ಹಂಚಿಕೆ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಗೌರವಧನವನ್ನ ಮಿಸ್ಯೂಸ್ ಮಾಡೋಂಗಿಲ್ಲ. ಮಿಸ್ಯೂಸ್ ಮಾಡಿರ್ತಕ್ಕಂಥ ದೂರುಗಳು ಈಗಾಗಲೇ ಬಂದಿದೆ, ಹಾಗಾಗಿ ಅದನ್ನು ಮಾಡಬೇಡದೆ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ಇಲ್ಲಿ. ಈ ಹಿನ್ನೆಲೆಯಲ್ಲಿ ಸದರಿ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರದ ನಿಯಮ ಹಾಗೂ ಇಲಾಖೆಯ ನಿರ್ದೇಶನಗಳನ್ನ ಪಾಲಿಸಲು ಆದೇಶ ಮಾಡಿದೆ. ತಪ್ಪಿದ್ದಲ್ಲಿ ಅಂತಹ ಜಿಲ್ಲಾ ಉಪನಿರ್ದೇಶಕರು, ಪ್ರಾಂಶುಪಾಲರ ಮೇಲೆ ನಿಯಮಾನುಸಾರ ಸರ್ಕಾರಕ್ಕೆ ಶಿಸ್ತು ಕ್ರಮ ಜರುಗಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಮೂವತ್ತನೇ ತಾರೀಕಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿರತಕ್ಕಂಥ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಈಗ ಜ್ಞಾಪನ ಪತ್ರವನ್ನು ಬಿಡುಗಡೆ ಆಗಿತ್ತು. ಅಲ್ಲಿ ಏನೆಲ್ಲ ಕಂಡೀಷನ್ಸ್ ಇತ್ತು, ಆಯ್ಕೆ ಪ್ರಕ್ರಿಯೆ ಮಾಡಬೇಕಾದ್ರೆ ಎಲ್ಲವನ್ನ ಹೇಳಿದ್ದೀನಿ. ಸೊ ಗೌರವಧನ ಹೇಗೆ ಪಾವತಿ ಆಗುತ್ತೆ ಅಂತ ಹೇಳಿದ್ದೀನಿ, ಯಾವ ಹೆಡ್ ಅಂತ ಕೂಡ ಹೇಳ್ಬಿಟ್ಟಿದ್ದೀನಿ ನಾನು. ಸೊ ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅಲ್ಲೆಲ್ಲ ವರ್ಕ್ ಮಾಡಲಿಕ್ಕೆ ಆಸ್ ಎ ಗೆಸ್ಟ್ ಲೆಕ್ಚರರ್ಸ್ ಆಗಿ, ಸೊ ದಯಮಾಡಿ ಅಪ್ಲಿಕೇಶನ್ ಹಾಕಿ. ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಸಾಧ್ಯ ಆದರೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you so much.